ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಖಗ್ ಟಮಾಟಿ ಚಟ್ನಿ ಕೊಟ್ಲಾತೀನಿ ರೀ. ಹಸಿ ಟಮಾಟಿ ಚಟ್ನಿ ಕೊಟ್ಬೇಕಂತ ಮಾಡೀನಿ. ಅದು ಮಾಡೋ ವಿಧಾನ ತೋರಿಸ್ತೀನಿ, ಬರ್ರಿ ನೋಡಕತ್ರಿ. ಹ್ಯಾಂಗೆ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ ರೀ. ನಾ ತೊ ಏನೇನು ತೊಗೊಂಡೀನಿ ನಿಮಗೆ ತೋರಿಸ್ತೀನಿ, ಬರ್ರಿ. ಸಾಮಗ್ರಿಗಳು ಹೇಳ್ತೀನಿ ರೀ. ಈಗ ನಾನು ಇದು ತೊಗೊಂಡೀನಿ ರೀ, ಹಸಿ ಮೆಣಸಿನ್ಕಾಯಿ ತೊಗೊಂಡೀನಿ ರೀ, ಶೇಂಗಾ ತೊಗೊಂಡೀನಿ ರೀ. ಹಸಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಖಾರ ಎಷ್ಟು ಬೇಕು ಅಷ್ಟು ತೊಗೋಬೇಕು ರೀ ನೀವು. ಮತ್ತು ಜೀರಿಗೆ ತೊಗೊಂಡೀನಿ ರೀ, ಶೇಂಗಾ ತೊಗೊಂಡೀನಿ, ಬೆಳ್ಳುಳ್ಳಿ ತೊಗೊಂಡೀನಿ, ಉಪ್ಪು ತೊಗೊಂಡೀನಿ ರೀ, ಒಂದು ಸ್ವಲ್ಪ ಸಪ್ ಸಕ್ರೆ ತೊಗೊಂಡೀನಿ ರೀ, ಮತ್ತು ಜೀರಿಗೆ ತೊಗೊಂಡೀನಿ, ಎಳ್ಳು ತೊಗೊಂಡೀನಿ ರೀ, ಬಿಳಿ ಎಳ್ಳು, ಸ್ವಲ್ಪ ಕೊತ್ತಂಬರಿ ತೊಗೊಂಡೀನಿ ರೀ. ಇದು ಇನ್ನು ಏನೋ ಸುಲಿಬೇಕು ರೀ ಬೆಳ್ಳುಳ್ಳಿ ಸುಲ್ಕೊಂಡು ತೊಗೋತೀನಿ ರೀ. ಈಗ ಎಲ್ಲ ಇವು ಟಮಾಟಿ ತೊಳೆದು ಹೋಳ್ತೀನಿ ರೀ ಸದ್ಯ. ಈಗ ನೀರು ಹಾಕಿ ತೊಳ್ಕೊಕತ್ತೀನಿ ನೋಡ್ರಿ. ಟಮಾಟಿ ಸ್ವಲ್ಪ ಸ ಕ್ಲೀನಾಗಿ ಒಟ್ಟು ಸ್ವಚ್ಛ ತೊಳಿತೀನಿ ರೀ. ತೊಳೆದು ಕಿಶಂದ್ರ ಅವು ಹೋಳ್ಬೇಕು ರೀ ಅವು. ನೋಡಿರಿ ಹಿಂಗೆಲ್ಲ ಚಂದಾಗಿ ಒಂದೊಂದು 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 ತೊಗೊಂಡು ಸ್ವಚ್ಛ ಎಲ್ಲ ತೊಳಿಬೇಕು ರೀ. ತೊಳೆದು ಒಂದು ಬೇರೆ ಇದ್ರಾಗ ತೆಕ್ಕೊತೀನಿ ರೀ ನಾ. ಈಗ ಹೋಳಾತೀನಿ ನೋಡಿರಿ. ಈ ಥರ ಹೋಳ್ಬೇಕು ರೀ. ನಾ ಇಳ್ಗಿ ತೊಗೊಂಡು ಹೋಳಾಕತ್ತೀನಿ ರೀ, ನೀವು ಬೇಕಾದ್ರೆ ಚಾಕುದ್ಲೇನು ಹೋಳ್ಬೋದು. ಈಗೆಲ್ಲ ಹೋಳೋದು ಆಯ್ತು ರೀ ನಂದು. ಈ ಥರ ತೆಳ್ಳಗೆಲ್ಲ ಹೋಳ್ಕೊಂಡೇನಿ ರೀ. ಎಲ್ಲ ಈಗ ಆಗ್ಯದ ರೀ. ಮತ್ತೊಂದು ಒಂದು ಪಾತ್ರೆ ಒಳಗೆ ಒಂದಿಷ್ಟು ನೀರು ತೊಗೊಂಡು ಅವು ಟೊಮೆಟೊ ಹಾಕಕತ್ತೀನಿ ನೋಡಿರಿ. ಅವೇನದ ಟೊಮಾಟಿ ಚಂದಾಗಿ ಇದು ಮಾಡಿ ತೊಳಿಬೇಕು ರೀ. ತೊಳೆದ್ರೆ ಅವು ಹುಳಿ ಎಲ್ಲ ಹೋತಾರಲ್ಲ. ಹಾಗೆ ನಾವು ಮಾಡ್ದೇವು ಅಂದ್ರೆ ಹುಳಿ ಭಾಳ ಆಗ್ತದೆ ರೀ ಚಟ್ನಿ. ಇವು ಜಬಾರಿ ಟಮಾಟಿ ಅದಾವೆ ರೀ. ಹೀಗಾಗಿ ನಾನು ಸ್ವಚ್ಛಗೆ ಇದು ಮಾಡಿ ಹುಳಿ ಎಲ್ಲ ಹೋಗತನ ತೊಳ್ಕೊಕತ್ತೀನಿ ರೀ. ಅವು ಬೀಜ ಎಲ್ಲ ಇದ್ದು ಅಂದ್ರೆ ಹುಳಿ ಆಗ್ತದೆ ರೀ. ಹಿಂಗೆ ಹಿಂಡಿ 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 ತೆಗಿಬೇಕು ರೀ. ಬೇರೆ ಪಾತ್ರೆ ಒಳಗೆ ತಕೊಳಕತ್ತೀನಿ ನೋಡಿರಿ. ಅಷ್ಟು ಎಲ್ಲ ಹಾಗೆ ಹೋ ಇದು ಮಾಡಿ ನೋಡಿರಿ ಹ್ಯಾಂಗೆಲ್ಲ ಹುಳಿ ಬಿಟ್ಟದ್ರಿ. ಮತ್ತು ಅಷ್ಟು ಎಲ್ಲ ಹಿಂಗೆ ಮಾಡಿ ತಕ್ಕೋತೀನಿ ನೋಡಿರಿ ಇವಿಷ್ಟು ಹಾಕಿ. ಯಾಕಂದ್ರೆ ನೀವು ತೊಳಿಲಾರ್ದೆ ಹಾಕಿದ್ರಿ ಅಂದ್ರೆ ರೀ ಅದು ಹುಳಿ ಆಗಿಬಿಡ್ತದೆ ರೀ, ಚಟ್ನಿ ಚಲೋ ಆಗಲ್ಲ. ಈ ಅಂದ್ರೂ ಸ್ವಲ್ಪ ಇಷ್ಟು ತೊಳೆದ್ರೂ ಸ್ವಲ್ಪರೇ ಹುಳಿ ಹುಳಿ ಚಲೋ ಹತ್ತದ ರೀ. ಮತ್ತು ಅದಕ್ಕೊಂದು ಸ್ವಲ್ಪ ಸಕ್ರೆ ತೊಗೊಂಡೇನಿ ರೀ ನಾನು. ಸಕ್ರೆ ಏನಾದ್ರು ಹಾಕಿದ್ರೆ ಚಲೋ ಕಾಂಬಿನೇಷನ್ ಇದು ಆಗಿಬಿಡ್ತೈತಿ. ಈ ಥರ ನೀವು ತೊಳೆದು ಹಿಂಡಿ ಹಿಂಡಿ ತಕ್ಕೋರಿ ಎಲ್ಲ ಒಂದು ಪಾತ್ರೆದೊಳಗೆ. ನಾ ಹೆಂಗೆ ತೆಗಿಯಾಕತ್ತೀನಿ ಆ ಥರ ನೀವು ಮಾಡಿರಿ. ಎಲ್ಲ ಆಯ್ತು ನೋಡಿರಿ. ಈಗ ನಂದೆಲ್ಲ ಇದು ತೊಳೆದು ಎಲ್ಲ ಇದು ಮಾಡಿ ಹಿಂಡಿ ಹಿಂಡಿ ತೆಗ್ದೇನಿ ರೀ. ತೊಳೆದಾಯ್ತು ರೀ. ಈಗ ಏನದ ಒಲೆ ಮೇಲೆ ಒಂದು ಇದು ಇಟ್ಟೀನಿ ರೀ, ಒಂದು ಬೋ ತ ಪಾತ್ರೆ ಇಟ್ಟೀನಿ ರೀ. ಆ ಪಾತ್ರೆ ಒಳಗೆ ಮೊದಲು ಮೆಣ್ಸಿನ್ಕಾಯಿ ಹುರ್ಕೋಬೇಕು ರೀ. ನೀವು ಖಾರಕ್ಕೆ ಎಷ್ಟು ತಿಂತೀರಿ ನೀವು ನೋಡಿ, ನಿಮ್ಗೆ ಖಾರ ಎಷ್ಟು ಬೇಕು ಅಷ್ಟು ಹಾಕೋರಿ. ನಾನು ನಮ್ಮ ಮನ್ಯಾಗ ಇಷ್ಟು ತಿಂತಾರೆ, ನಾನು ಸ್ವಲ್ಪ ಹಾಕೊಂಡೀನಿ ರೀ ಖಾರ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು ರೀ. ಎಣ್ಣೆ ಹಾಕಿ ಚಂದ ಮೊದಲು ಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೋಬೇಕು ರೀ. ಮೆಣ್ಸಿನ್ಕಾಯಿ ಚೆನ್ನಾಗಿ ಹುರಿಬೇಕು ರೀ. ಅಂದ್ರೆ ಸಪ್ಪಗೆ ಆಗ್ತದ ರೀ, ಚಂದ ಆಗ್ತದ. ಹಸಿ ವಾಸನೆ ಹೋಗತನ ಮೆಣ್ಸಿನ್ಕಾಯಿ ಹುರೀರಿ.
ಈಗ ನಮ್ದು ಹುರಿಯೋದು ಆಯ್ತು ರೀ. ಎಲ್ಲ ಕಣ್ಣು ಬಿದ್ದಾವೆ ನೋಡ್ರಿ ಒಟ್ಟು ಚಂದ. ನೋಡಿರಿ, ಒಟ್ಟು ಕಣ್ಣು ಬಿದ್ದಾವಲ್ಲ ರೀ. ಈಗ ಏನದ ಅದರೊಳಗೆ ಹಾಗೆ ಟೊಮೆಟೊ ಹಾಕ್ತೀನಿ ನೋಡಿರಿ. ಟೊಮೆಟೊ ಹಾಕಿ ಅವನು ಚಂದಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚಂದಾಗಿ ಫ್ರೈ ಮಾಡ್ಬೇಕು ರೀ. ಹಸಿ ವಾಸನೆ ಹೋಗತಾನ ಹುರಿಬೇಕ್ರಿ, ಕಣ್ಣು ಬೀಳ್ಬೇಕ್ರಿ, ಚೆನ್ನಾಗಿ ಹುರಿತಾವ್ರಿ. ಚ ಚಂದ ಹುರಿದ್ರೆ ಚಟ್ನಿ ಚಂದ ಆಗ್ತದ ರೀ, ಮಸ್ತ್ ಆಗ್ತದ, ಟೇಸ್ಟ್ ಆಗ್ತದ ರೀ. ನೋಡಿರಿ, ಈ ಥರ ಚಂದಾಗಿ ಹುರಿಬೇಕ್ರಿ. ಎಣ್ಣೆ ಹಾಕಕತ್ತೀನಿ ನೋಡಿರಿ ನಾ ಮತ್ತೊಂದು ಸ್ವಲ್ಪ. ಹಾಗೆ ಜರ ಮೀಡಿಯಮ್ ಫ್ಲೇಮ್ ಇಡ್ಬ ಇಡ್ಬೇಕ್ರಿ, ಅಂದ್ರೆ ಚಂದ ಹುರಿತಾವ್ರಿ. ನೋಡಿರಿ ಈಗ ಹೆಂಗೆ ಹುರ್ದಾವ, ಕಣ್ಣು ಬಿದ್ದಾವೇನಿಲ್ಲ ರೀ, ಸಾಫ್ಟ್ ಆಗ್ಯಾವ ನೋಡಿರಿ. ಈ ಥರ ಆದ್ರೆ ಮಸ್ತ್ ಆಗ್ತದೆ ರೀ. ನೋಡಿರಿ ಈಗ ಹೆಂಗೆ ಆಗ್ಯಾವ. ಈ ಥರನ ಹುರ್ಕೊಂಡೇನಿ ನೋಡಿರಿ. ನೋಡಿರಿ, ಹಾಗೆ ಸಣ್ಣ ಇಟ್ಕೊಂಡು ಹಾಗೆ ಹುರ್ಲಿಕತ್ತೀನಿ ನೋಡಿರಿ. ಆಗ್ಯದ ನೋಡಿರಿ, ಎಲ್ಲ ಹುರಿಯೋದು ಆಗ್ಯದ. ನಾನು ಒಂದು ಸ್ವಲ್ಪ ಈಗ ಆರಿದ ಬಳಿಕ ಮಿಕ್ಸಿಗೆ ಹಾಕೋತೀನಿ ರೀ. ಮಿಕ್ಸಿ ತೊಗೊಂಡೇನಿ ನೋಡಿರಿ. ಮಿಕ್ಸಿ ಜಾರ್ ತೊಗೊಂಡು ಅಷ್ಟು ಮಿಕ್ಸಿ ಜಾರ್ ಒಳಗೆ ಹಾಕ್ತೀನಿ ನೋಡಿರಿ. ಅಷ್ಟು ಎಲ್ಲ ಮಿಕ್ಸಿ ಜಾರ್ ಹಾಕತ್ತೀನಿ ರೀ. ಹಾಕೀನಿ ನೋಡಿರಿ ಈಗೆಲ್ಲ. ಈಗ ಜೀರಿಗೆ ಹಾಕ್ತೀನಿ ನೋಡಿರಿ. ಒಂದು ಚ ಒಂದು ಸ್ಪೂನ್ ತೊಗೊಂಡೇನಿ ರೀ ಜೀರಿಗೆ. ಒಂದು ಎರಡು ಸ್ಪೂನ್ ಎಳ್ಳು ತೊಗೊಂಡೇನಿ ರೀ. ಇದು ಸಕ್ಕರೆ ಹಾಕಕತ್ತೇನೆ ರೀ ಒಂದು ಸ್ವಲ್ಪ, ಅರ್ಧ ಸ್ಪೂನ್. ಹುಳಿ ಆಗಬಾರ್ದು ಅಂಥೇಳಿ ಸಕ್ಕರೆ ಹಾಕೀನಿ ನೋಡಿರಿ. ಶೇಂಗಾ ಹಾಕೊಂಡೇನಿ ರೀ. ಅರ್ಧ ಗಿರ್ದ ಬಾಟ್ಲು ಹಾಕೊಂಡೇನಿ ರೀ ಶೇಂಗಾ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನೋಡಿರಿ. ಈಗ ಕೊತ್ತಂಬರಿ ಹಾಕ್ತೀನಿ ರೀ ಸ್ವಲ್ಪ. ಇದು ಬೆಳ್ಳುಳ್ಳಿ ಹಾಕ್ತೀನಿ ನೋಡಿರಿ. ಬೆಳ್ಳುಳ್ಳಿ ಜರ ಚಂದ ಹಾಕಿದ್ರೆ ಚಂದ ಟೇಸ್ಟ್ ಬರ್ತದೆ ರೀ, ಫ್ಲೇವರ್ ಮಸ್ತ್ ಬರ್ತದೆ. ಕೊತ್ತಂಬರಿ ಹಾಕೀನಿ ನೋಡಿರಿ, ಲಾಸ್ಟ್ ಕೊತ್ತಂಬರಿ ಹಾಕೀನಿ ನೋಡಿರಿ. ಈಗ ಮಿಕ್ಸಿಗೆ ಹಾಕ್ತೀನಿ ರೀ ಸದ. ಮಿಕ್ಸಿಗೆ ಸಣ್ಣ ಮಾಡ್ಬೇಕು ರೀ, ಚಂದ ಸಣ್ಣ ಆಗ್ಬೇಕು ರೀ. ಅಂದ್ರೆ ಗಾಂಧಿನಂಗೆ ಆದ್ರೆ ಮಸ್ತ್ ಆಗ್ತದೆ ರೀ. ನೋಡಿರಿ ಯಾವ ಥರ ಆಗ್ಯದ ಚಟ್ನಿ. ಸಣ್ಣ ಆಗ್ಬೇಕು ರೀ, ಮಸ್ತ್ ಆಗ್ತದೆ. ನೋಡಿರಿ ಎಷ್ಟು ಚಂದ ಆಗ್ಯದ. ನೀವು ಒಮ್ಮೆ ಮಾಡಿಕೊಂಡು ತಿನ್ರಿ, ತಿಂದು ಟೇಸ್ಟ್ ನೋಡಿರಿ, ಹೆಂಗಾಗ್ಯದಂತ ಕಮೆಂಟ್ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮಗೆ ಯಾವ ರೆಸಿಪಿ ಬೇಕಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ನಾ ರೆಸಿಪಿ ಮಾಡಿ ತೋರಿಸ್ತೀನಿ ರೀ.